ಪ್ರಜಾಪ್ರಭುತ್ವ ಗಟ್ಟಿಗೊಳಿಸುವಲ್ಲಿ ಸಂವಿಧಾನ ಕೊಟ್ಟ ಹಕ್ಕು ಬಹಳ ಪವಿತ್ರವಾದದ್ದು.
ಶರಣಪ್ಪನವರು ಭಾಳ ಮುಖ್ಯ.
ವಿಶೇಷವಾಗಿ ಯುವಕರು, ಮಹಿಳೆಯರು ಹೆಚ್ಚು ಉತ್ಸುಕರಾಗಿ ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು. ಪ್ರತಿಶತ ನೂರಕ್ಕೆ ನೂರರಷ್ಟು ಮತ ಚಲಾವಣೆ ಆಗ್ಬೇಕಂತ ನಾವು ಹೇಳ್ತೀವಿ.
ಈ ಚುನಾವಣೆ ಭಾರತದ ಇತಿಹಾಸದಲ್ಲಿ ಭಾಳ ಮಹತ್ವಪೂರ್ಣವಾದ ಚುನಾವಣೆ. ಅಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯಗೊಂಡು ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರಲ್ಲಿ ಸಂವಿಧಾನವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಒಂದು ಮತ, ಅವನು ರಾಜ ಮಹಾರಾಜನಲ್ಲಿ ಕೂಲಿಕಾರನಿದ್ದರೂ ಸಹಿತ ಸಮಾನವಾಗಿ ಶಕ್ತಿ ಕೊಟ್ಟಂತಹದ್ದು ಭಾರತದ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ. ಅದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಚುನಾವಣೆ ಭಾಳ ಮಹತ್ವಪೂರ್ಣವಾದದ್ದು. ಇದರಲ್ಲಿ ಎಲ್ಲರೂ ಮತ ಚಲಾಯಿಸಬೇಕಂತಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಭಾರತದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಗೆಲುವಾಗಲಿ ಎಂದು ಹಾರೈಸುತ್ತೇನೆ.
ತಮ್ಮ ಹೆಸರು ರೀ ಸರ್?
ವೀರಣ್ಣ ಮತ್ತಿಕಟ್ಟಿ.
ವೀರಣ್ಣ ಮತ್ತಿಕಟ್ಟಿ, ಮಾಜಿ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್.